ಸಾಂಗ್ ಬರುತ್ತೆ.
ಸರ್, ಅಂದರೆ ಕಥೆಯಲ್ಲಿ ಹೀರೋ ಫಸ್ಟ್ ಟೈಮ್ ಮನೆಗೆ ಬಂದಿರ್ತಾರೆ ಹೀರೋಯಿನ್ ನೋಡೋದಕ್ಕೆ ಅಂತ. ಆವಾಗ ಒಂದು ಸಾಂಗ್ ನಡೆಯುತ್ತೆ ಇದು, ಅದು ಸೀಕ್ವೆನ್ಸ್.
ಏನು ಸಾಂಗ್ ಸರ್ ಇದು?
Romantic song, duet song ಅಂತಲೇ ಹೇಳ್ಬೋದು. ತುಂಬ ಸ್ಪೆಷಲ್ ಸಾಂಗು. ಅದೇ ಮೇಡಮ್ ಅವರು ಇವಾಗ ಸರ್ ಬಂದು ಬೆಳಗ್ಗೆ ಹೇಳಿದ್ರು, ಶೇಕ್ ಹ್ಯಾಂಡ್ ಮಾಡಬೇಕಾದ್ರೆ ಹೇಳಿದ್ರು ಇವತ್ತು ನಂದು ಆ್ಯನಿವರ್ಸರಿ ಅಪ್ಪ ಅಂತ. ಸೊ ಅಲ್ಲಿವರೆಗೂ ಗೊತ್ತಿಲ್ಲ. ಅದಕ್ಕೆ ಮುಂಚೆನೇ ಫಸ್ಟು ಸೆಟಪ್ಪೇ ನಾವು candle light dinner setup ready ಮಾಡಿದ್ವಿ. ಸೊ ಅವ್ರು ಬೆಳಗ್ಗೆ ಹೇಳಿದಾಗ ಅಷ್ಟೇ ನಮಗೆ ಗೊತ್ತಾಯಿತು. ಆಮೇಲೆ ಸಡನ್ನಾಗಿ ಇದೆಲ್ಲ ಅರೇಂಜ್ಮೆಂಟ್ಸ್ ಆಯಿತು ಅಷ್ಟೇ.
ಓಕೆ, ಸಿನಿಮಾ ಶೂಟಿಂಗ್ ಎಲ್ಲಿ ತನಕ ಬಂದಿದೆ?
ಸರ್, ಈಗ ಒಂದು ತರ್ಟಿ ಪರ್ಸೆಂಟ್ ಮುಗಿದಿದೆ ಸರ್.
ಹ್ಞೂ.
ಇನ್ನೊಂದು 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 ತರ್ಟಿ ಫೈವ್ ಡೇಸ್ ಬ್ಯಾಲೆನ್ಸ್ ಇದೆ. ಅದು ಮುಗಿದ್ರೆ ಆಲ್ಮೋಸ್ಟ್ ಮುಗ್ದಂಗೆ ಸಿನಿಮಾ.
ಓಕೆ, ಚಂದ ಮತ್ತು ನಿವೇದಿತನ ಹಾಕೋಬೇಕು ಅಂತ ಯಾಕೆ ಅನ್ಕೊಂಡಿದ್ದು? ಯಾವಾಗ ಕತೆ ಇದು ಮಾಡಿ ರೆಡಿ ಮಾಡ್ಕೊಂಡಿದ್ದು?
ಸರ್, ಇಲ್ಲ, ಈ ಕತೆಗೆ ಸ್ಪೆಷಲ್ ಆಗಿರೋವಂಥ ಒಂದು ಯಾರಾದರೂ ಹೊಸ ಇದನ್ನು ಒಂದು ಬೇಕಿತ್ತು ನನಗೆ.
ಹ್ಞೂ.
ಸೊ ಅವ್ರು ತುಂಬ ಅಂದ್ಕೊತಿದ್ದಾಗ ಯಾರು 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 ಅಂದಾಗ ನನಗೆ ನಿವೇದಿತಾ ಮೇಡಮ್ ಅಂತ ಅಂದ್ಕೊಂಡಿದ್ದೆ.
ಹ್ಞೂ.
ಸರಿ, ಹೋಗಿ ಒಂದು ಸತಿ ಹೇಳ್ಬಿಡೋಣ ಕತೆ ಅಂತೇಳಿ ಹೋಗಿ ಹೇಳಿದೆ. ಸರ್ರು ಮತ್ತು ಮೇಡಮ್ ಇಬ್ಬರು ಕೂತ್ಕೊಂಡು ಕತೆ ಕೇಳಿದ್ರು. ಸೊ ಕೇ ಹೇಳ್ತಾ ಹೇಳ್ತಾ ಇಬ್ಬರು ಮಿಡಲಲ್ಲಿ ಕೇಳಿದ್ರು ಸರ್, ಹೀರೋ ಕ್ಯಾರೆಕ್ಟರ್ ಯಾರ ಕೈಲಿ ಮಾಡಿಸ್ಬೇಕಪ್ಪ, ಯಾರು ಯಾರಂತ ಅಂದ್ಕೊಂಡಿದ್ದೀರಾ ಅಂತ. ಸರ್, ಫಸ್ಟ್ ಫುಲ್ ಕತೆ ಹೇಳ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಸರ್, ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಅಂದೆ. ಸೊ ಫಸ್ಟ್ ಹೋಗಿದ್ದು ಮೇಡಮ್ಗೆ ಹೇಳಬೇಕು ಅಂತ. ಸೊ ಅವರಿಬ್ಬರು ಕತೆ ಕೇಳ್ತಾ ಇದ್ರಲ್ಲ, ಸರಿ ಹಂಗೆ ಆಮೇಲೆ ಸರ್ ನೀವೇ ಮಾಡಬೇಡಿ ಸರ್ ಅದನ್ನು ಅಂತ ಅಂದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು ಸರ್.
ಅವ್ರ ಕತೆ ಹೇಳ್ಬೇಕಾದ್ರೆ ಗೊತ್ತಾಯ್ತು ನನಗೆ ಆ ಕ್ಯಾರೆಕ್ಟರ್ ಯಾರು ಅಂತ.
ಫಸ್ಟೇ ನಾವು ಏನದು ಕ್ಯಾಂಡಲ್ ನೈಟ್ ಡಿನ್ನರ್ ಸೆಟಪ್ ಮಾಡ್ಕೊಂಡಿದ್ವಿ, ಯಾಕಂದರೆ ಓಪನಿಂಗೇ ಅದರಿಂದ ಮಾಡೋಣ ಅಂತ. ಸೊ ಸಾರ್ ಬಟ್ ಸಾರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡ್ತಿದ್ದೀನಿ ನಾನು. ಸಾರ್ ಬಂದ ತಕ್ಷಣ ಸಾರ್ ಮೇಡಮ್ ಇಬ್ಬರು ಬಂದರು, ಶೂಟೆಲ್ಲ ಮಾಡಿದ್ವಿ, ಕ್ಯಾಂಡಲ್ ಲೈಟ್ ಡಿನ್ನರ್ ಸೆಟಪ್ ಎಲ್ಲ ಮಾಡಿದ್ವಿ. ಆಮೇಲೆ ಮೇಡಮ್ ಸ್ವೀಟ್ ತಂದು ಕೊಟ್ಟರು. ಏನು ಮೇಡಮ್ ಅಂದಾಗ ಆ್ಯನಿವರ್ಸರಿ ಅಂದರು. ಸೊ ನಮಗೂ ಸರ್ಪ್ರೈಸ್ ಆಗಿತ್ತು, ಅವ್ರಿಗೂ ಸರ್ಪ್ರೈಸ್ ಆಗಿತ್ತು. ಸೊ ತುಂಬ ಖುಷಿ ಆಯಿತು. ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ ಮೆಲೋಡಿ ಆಗಿದೆ ಮತ್ತು ಏನಂತ ಫುಲ್ ಒಂದು ರೊಮ್ಯಾಂಟಿಕ್ ಆಗಿದೆ. ಬಟ್ ಇವ್ರಿಬ್ರಿಗೆ ಮಾಡಿಸ್ದಂಗೆ ಇದೆ ಸಾಂಗ್ ಅದು. ಚೆನ್ನಾಗಿ ಬರ್ತಿದೆ ಇನ್ನೂ. ನಾನು
ಅದೇ ಅದೇನೋ ಹೇಳಿದ್ರಲ್ಲ, ಯಾವ ಥರ ಬರ್ತಾ ಇದೆ ಅಂತ ಅವಾಗ ಹೇಳ್ತಿದ್ರಲ್ಲ, ಯಾವ ಥರ ಬರ್ತಾ ಇದೆ ಅಂತ ಹೇಳಿದ್ರೆ ಚೆನ್ನಾಗಿ ಬರ್ತಾ ಇದೆ ಅಂದ್ರೆ.
ಅದೇ ರೊಮ್ಯಾಂಟಿಕ್ ಆಗಿ ಬರ್ತಿದೆ. ಅಂದರೆ ಅವರಿಬ್ಬರಿಗೆ ಮಾಡಿಸ್ದಂಗಿದೆ ಸರ್ ಸಾಂಗ್. ಅಂದರೆ ಅವರಿಬ್ಬರು ಹೆಂಗೆ ರೆಗ್ಯುಲರ್ ಮನೇಲಿ ಹೆಂಗಿರ್ತಾರೋ ಹಂಗೆ ಶೂಟ್ ಮಾಡ್ತಾಯಿದ್ವಿ. ತುಂಬ ಖುಷಿ ಆಗ್ತಿದೆ.
Thank you sir.
Thank you thank you.
Thank you, thank you so much.
But ಅದೇ ಸೇಲ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.